Thing ಬಂದು sir support all the team and all, Andhra ಆಗಲಿ, ಕರ್ನಾಟಕ ಆಗಲಿ. ಆ್ಯಕ್ಚುಲಿ ಬಿಫೋರ್ ಎಲ್ಲ ಏನೋ ಈವೆಂಟ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಆ್ಯಂಡ್ ಕರ್ನಾಟಕ ಅಲ್ಲಿ ಕೂಡ. And the main thing is the more sound, because ಭಾಳ ದಿನ ಆಯಿತು ಸೌಂಡ್ ನಮ್ಮ ಥಿಯೇಟರ್ಸ್ಗೆ ಇದು ಮಾಡಿಲ್ಲ. We need to do some sound with the theatres, because all the thing Atmos ಆಗಲಿ, ಎವ್ರಿಥಿಂಗ್ ಆಗಲಿ, ಆ ಮಿಕ್ಸಿಂಗ್ ಸರಿಯಾಗಿ ಬಂದಿಲ್ಲ. But Thaman sir next level ಮಾಡಿದ್ದಾರೆ. But the bass itself will definitely, chair ಅಂತೂ ಗ್ಯಾರಂಟಿ ಮೂವ್ ಆಗುತ್ತೆ, ಅದಂತೂ that's for sure. Subject sir, main subject word of mouth. Main thing is word of mouth expect ಮಾಡ್ತಾ ಇದೀವಿ. ಎದಕ್ಕಂತಂದರೆ I know about I ನಾನು ಬಂದು ಇಂಡಸ್ಟ್ರಿಗೆ ಫಿಫ್ಟೀನ್ ಇಯರ್ಸ್ ಆಯಿತು ಎಕ್ಸಿಬಿಟರ್ ಆಗಿ. ಒನ್ಸ್ ಮಾರ್ನಿಂಗ್ ಶೋ ನಾನು ಕಾಂತಾರ ನಾನು ಫಸ್ಟ್ ಡೇ ನಾನೇ ನಮ್ಮ ಮಾರ್ನಿಂಗ್ ಶೋ ನೋಡಿದ್ದೀನಿ ವಿತ್ ಲಿಮಿಟೆಡ್ ಪಬ್ಲಿಕ್. ನನ್ನ ಥಿಯೇಟ್ರಲ್ಲಿ ನಾನು ನೋಡಿದ್ದೀನಿ. ಬಟ್ ಸೆಕೆಂಡ್ ಶೋಗೆ it was full for two theatres. That's just word of mouth. ಆ ಆ ಜಸ್ಟ್ ಡೆಫಿನೆಟ್ ಆಗಿ ಬರುತ್ತೆ ಈ ಸಿನಿಮಾಗೆ ಆ ವರ್ಡ್ ಆಫ್ ಮೌತ್. ಆ ಡೆಫಿನೆಟ್ ಆಗಿ ಫಸ್ಟ್ ಶೋ, ಸೆಕೆಂಡ್ ಶೋ ಎಲ್ಲ ಫುಲ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ನನಗೂ ಇದೆ. It will be ಒಂದು ನ್ಯೂ ಜಾನ್ರ ಸರ್ ಇದು. That sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.